Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಎಲ್ಲರೂ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ajith ಹಾಗೆ bumi ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ajith bumi ಹತ್ರ ಬಂದು ಹೇಳ್ತಾನೆ, bumi ಇವತ್ತು ನಾನು ನನ್ನ ಮನಸ್ಸಲ್ಲಿರೋದನ್ನು ಎಲ್ಲ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತಿದೆ, ಹಾಗಾಗಿ ನಿನ್ನ ಜೊತೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾತಾಡಲ ಅಂತ ಕೇಳಿ ಹೇಳ್ತಾನೆ. ಈ ಕಡೆ ಭೂಮಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಸಾಹೇಬ್ರೆ, ಏನು ಮಾತಾಡಬೇಕು ಅಂತಿದ್ದೀರಾ ನೀವು, ಏನು ಹೇಳಬೇಕು ಅಂತ ಇದ್ದೀರಾ ಅಂತ ಹೇಳಿ bumi ಕೇಳ್ತಾಳೆ. ಆಗ ajith, bumi ನನ್ನ ಮನಸ್ಸಲ್ಲಿ ಇವತ್ತು ಏನೋ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ನಿನ್ನ ಹತ್ರ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೇಳಲಾ ಅಂತ ಕೇಳಿ bumi ಹತ್ರ ಹೇಳ್ತಾನೆ. ಮತ್ತು ಭೂಮಿನೂ ಕೂಡ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಹಾಗೆ ajith ಆಗಿರ್ಬೋದು, bumi ಮತ್ತು ಶ್ರವಣ್, ಅಶ್ವಿನಿ ಎಲ್ಲರೂ ಕೂಡ ಪಾನಿಪುರಿ ತಿನ್ನೋದಕ್ಕೆ ಅಂತ ಹೇಳಿ ಹೊರಗಡೆ ಹೋಗಿರ್ತಾರೆ. ಆವಾಗ ಅಜಿತಂಗೆ ತುಂಬಾ bumi ಮೇಲೆ ಲವ್ ಆಗಿರುತ್ತೆ. ಯಾಕಂದರೆ ನಾನು ಇಷ್ಟು ಒಳ್ಳೆ ಹುಡುಗಿ bumi ಅಂತ ಇಷ್ಟಪಡ್ತಿದ್ದೀನೋ ಏನೋ ಒಂದು ಗೊತ್ತಿಲ್ವಲ್ಲ, ನಾನು ಎಷ್ಟು ಸ್ಟ್ರಾಂಗ್ ಆಗಿದ್ದೆ, ಭೂಮಿನ ಕಂಡು ನನಗೆ ಯಾಕೆ ಈ ಥರ ಆಗ್ತಿದೆ ಅಂತ ಹೇಳಿ ajith ಯೋಚನೆ ಮಾಡ್ತಾ ಇರ್ತಾನೆ. ಆಗ ಭೂಮಿಗೆ ಹೇಳ್ತಾನೆ, bumi ನನ್ನ ಮನಸ್ಸಲ್ಲಿರೋದನ್ನು ನಿನ್ನ ಹತ್ರ ಎಲ್ಲ ಹೇಳ್ಕೊಂಡಿದ್ದೀನಿ, ಯಾಕಂದರೆ ನಾನು ಇಷ್ಟು ಸ್ಟ್ರಾಂಗ್ ಆಗಿದ್ದೆ, ಈ ಥರ ಕರ್ಗೋಗ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ bumi ಜೊತೆ ಹೇಳ್ಕೊತಾನೆ. bumi ತುಂಬಾ ಆಶ್ಚರ್ಯದಿಂದ ಇವತ್ತೇನು ಸಾಹೇಬರು ಡಿಫ್ರೆಂಟಾಗಿ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ajith bumi ಕೈ ಹಿಡ್ಕೊಂಡು, bumi ನನ್ನ ಮನಸ್ಸಲ್ಲಿರೋದನ್ನೆಲ್ಲ ನಿನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ, ನನಗೆ ರಿಯಲಿ ನಿನ್ನ ಮೇಲೆ ಲವ್ ಆಗಿದೆ ಅಂತ ಹೇಳಿ ಭೂಮಿನ ಭೂಮಿಗೆ ಹೇಳ್ತಾನೆ. ಆಗ bumi ತುಂಬಾ ಆಶ್ಚರ್ಯದಿಂದ ನೋಡ್ತಾಳೆ ajith ಹೇಳಿದ್ದನ್ನು ಕೇಳಿ. bumi ನಾನು ತುಂಬಾ ಸ್ಟ್ರಾಂಗು, ಆದರೆ ನಿನ್ನ ಒಳ್ಳೆ ಮನಸ್ಸನ್ನು ನೋಡಿಬಿಟ್ಟು ನನಗೆ ಯಾಕೋ ತುಂಬಾ ಇಷ್ಟ ಆಯಿತು ನಿನ್ನನ್ನು ಕಂಡ್ರೆ, ಹಂಗಾಗಿ ನಾನು ನನ್ನ ಮನಸ್ಸಲ್ಲಿರೋದನ್ನು ಎಲ್ಲ ಹೇಳಿದ್ದೀನಿ ನಿನ್ನ ಜೊತೆ, ಇದ್ರ ಮೇಲೆ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನನ್ನ ಹತ್ರ ಹೇಳು ಅಂತ ಹೇಳಿ ajith ಹೇಳ್ತಾನೆ. ಆಗ ಭೂಮಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ನಾನು ನಮ್ಮ ಅಮ್ಮನ ಕೇಸಿಗೋಸ್ಕರ ಒಂದು ವರ್ಷಕ್ಕೆ ಈ ಥರ ಅಗ್ರಿಮೆಂಟಾಗಿ ಮದುವೆ ಆಗಿರೋದು, ಸಾಹೇಬರು ಏನೋ ಈ ಥರ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿ ಭೂಮಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗೆ ajith ಸೀರಿಯಸ್ ಆಗಿ ಹೇಳ್ತಾ ಇರ್ತಾನೆ. bumi ಅಜಿತ್ನೇ ನೋಡ್ತಾ ಇರ್ತಾಳೆ, ಇದೇನು ಈ ಥರ ಹೇಳ್ಬಿಟ್ರಲ್ಲ ಅಂತ ಹೇಳಿ. ಆಗ ajith ಹೇಳ್ತಾನೆ, ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ bumi, ಆದರೆ ನಿನ್ನಂಥ ಒಳ್ಳೆ ಮನಸ್ಸಿರೋ ಹುಡುಗಿನ ನೋಡಿ ನನಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಿ ಹೇಳ್ತಾನೆ.
ಹಾಗೆ ಈ ಕಡೆ ಶ್ರವಣ್, ಭೂಮಿ ಮತ್ತು ಅಶ್ವಿನಿ ಮೂರು ಜನನೂ ಕೂಡ ಪಾನಿಪುರಿ ಅಂಗಡಿ ಹತ್ರ ನಿಂತಿರ್ತಾರೆ. ಅಶ್ವಿನಿ ಫೋನ್ ನೋಡ್ತಾ ನಿಂತಿರ್ತಾಳೆ. ಈ ಕಡೆ ಶ್ರವಣ್ ಪಾನಿಪುರಿ ತೊಗೊಳ್ತಾ ಇರ್ತಾನೆ. ಭೂಮಿನೂ ಕೂಡ ಪಾನಿಪುರಿ ತೊಗೊಳಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಈ ಕಡೆ ಶ್ರವಣ್ಣು ನನಗೆ ಹಾಗೆ ನನ್ನ ಮಕ್ಕಳಿಗೆ ಇಬ್ಬರಿಗೂ ಕೂಡ ಹಾಕಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಭೂಮಿನೂ ಕೂಡ ಪಾನಿಪುರಿ ಇಸ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗಿರ್ತಾಳೆ. ಶ್ರವಣ್ ಪಾನಿಪುರಿನ ನನ್ನ ಮಗಳಿಗೆ ನನಗೆ ಇಬ್ಬರಿಗೂ ಅಂತ ಹೇಳಿ ಎರಡು ಪ್ಲೇಟ್ ಇಸ್ಕೊತಾನೆ. ಹಾಗೆ ಭೂಮಿ ಪಾಪ ಹಿಂದೆ ಹಿಂದೆ ಹೋಗಿರ್ತಾಳೆ. ಅವನು ಶ್ರವಣ್ ನೋಡಿರಲ್ಲ ಭೂಮಿ ಈ ಕಡೆ ಹೋಗಿರೋದನ್ನು. ಅಶ್ವಿನಿ ಅಂತಲೇ ತಿಳ್ಕೊಬಿಟ್ಟು ಭೂಮಿಗೆ ನನ್ನ ಮಗಳಿಗೆ ಪಾನಿಪುರಿ ತುಂಬ ಇಷ್ಟ ಅಂತ ಹೇಳಿ ತಿನ್ಸೋದಕ್ಕೆ ಅಂತ ಹೋಗ್ತಾನೆ. ಆಗ ಭೂಮಿಗೆ ತುಂಬಾ ಬೇಜಾರಾಗುತ್ತೆ, ಪಾಪ ಅಳ್ತಾ ನಿಂತ್ಕೊತಾಳೆ, ನನಗೆ ಪಾನಿಪುರಿ ತಿನ್ಸೋಕ್ಕೆ ಬಂದರು ಅಂತ ಹೇಳಿ. ಶ್ರವಣ್ ಕೂಡ ತುಂಬಾ ಆಶ್ಚರ್ಯದಿಂದ ನೋಡ್ತಾನೆ ಇದ್ದರು. ಭೂಮಿಗೆ ಪಾನಿಪುರಿನ ತಿನ್ಸೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಭೂಮಿಗೆ ತುಂಬಾ ಖುಷಿಯಾಗುತ್ತೆ, ನನ್ನ ಇಷ್ಟು ಇಷ್ಟಪಟ್ಟು ಮಗಳು ಅಂತ ಹೇಳಿ ಒಪ್ಕೊಂಡು ನನಗೆ ಪಾನಿಪುರಿ ತಿನ್ನಿಸ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಪಾಪ ಅವಳಿಗೆ ತುಂಬಾ ಬೇಜಾರಾಗಿ ಅಳ್ತಾನೆ ನಿಂತ್ಕೊತಾಳೆ. ಶ್ರವಣ್ ಕೂಡ ತುಂಬಾ ಆಶ್ಚರ್ಯದಿಂದ ಬಾಯಿ ಹತ್ರ ಪಾನಿಪುರಿನ ಹಿಡ್ಕೊಬಿಟ್ಟು ನಿಂತ್ಕೊತಾನೆ. ಭೂಮಿಗೆ ತುಂಬಾ ಅಳು ಬರುತ್ತೆ, ಪಾಪ ತುಂಬಾ ಅಳ್ತಿರ್ತಾಳೆ. ಮತ್ತು ಹಾಗೆ ಪಾನಿಪುರಿನ ಅವನು ಬೌಲಲ್ಲಿ ಹಾಕ್ತಾನೆ. ಈ ಕಡೆ ajith ಕೂಡ ನೋಡ್ತಾ ಇರ್ತಾನೆ ಆಶ್ಚರ್ಯದಿಂದ. ಅವನು ಎಲ್ಲೋ ನೋಡ್ತಿದ್ದವನು ಈ ಕಡೆ ತಿರುಗಿ ನೋಡಿದಾಗ ಭೂಮಿಗೆ ಪಾನಿಪುರಿ ತಿನ್ಸೋದನ್ನು ನೋಡಿದಾಗ ಅವನಿಗೂ ಆಶ್ಚರ್ಯ ಆಗುತ್ತೆ, ಶ್ರವಣ್ ಮಾವ ಪಾನಿಪುರಿ ತಿನ್ನಿಸ್ತಾ ಇದ್ದಾರಲ್ಲ ಅಂತ ಹೇಳಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ajith ಭೂಮಿಗೆ ಪ್ರಪೋಸ್ ಮಾಡಿದ್ದು, ಹಾಗೆ ಶ್ರವಣ್ ಕೂಡ ಪಾನಿಪುರಿ ತಿನ್ನಿಸಿದ್ದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ.